ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಯುದ್ಧಕಾಂಡದಲ್ಲಿ ಆ ರಾತ್ರಿಯ ಬೆಳಗಿನ ಜಾವದಲ್ಲಿ ಸುಗ್ರೀವಾಜ್ಞೆಯಿಂದ ವಾನರ ಯೂಥಪತಿಗಳು ಕೊಳ್ಳಿಗಳನ್ನು ಹಿಡಿದು ಪ್ರಾಕಾರವನ್ನು ದಾಟಿ ಲಂಕೆಗೆ ನುಗ್ಗಿದುದು. ರಾವಣನು ಕೋಪಗೊಂಡು ಕುಂಭಕರ್ಣ ಪುತ್ರರಾದ ಕುಂಭ ನಿಕುಂಭರಿಬ್ಬರನ್ನು ಯೂಪಾಕ್ಷ ವಿರೂಪಾಕ್ಷಿದ ವಿರೂಪಾಕ್ಷಾದಿಗಳೊಡನೆ ಸೇರಿಸಿ ಯುದ್ಧಕ್ಕೆ ಕಳುಹಿಸಿದುದು. ತುಮುಲ ಯುದ್ಧವು ಎಂಬ ಎಪ್ಪತ್ತ ಐದನೆಯ ಸರ್ಗಕ್ಕೆ ಸ್ವಾಗತ. ಆಮೇಲೆ ಮಹಾ ತೇಜಸ್ವಿಯಾದ ಸುಗ್ರೀವನು ಸಾರಯುಕ್ತವಾದ ಮಾತನ್ನು ರಾಮನಲ್ಲಿ ವಿಜ್ಞಾಪಿಸುವ ನೆಪದಿಂದ ಹನುಮಂತನನ್ನು ಕುರಿತು, ಎಲೆ ವಾಯುಪುತ್ರನೇ, ಈಗ ರಾವಣನು ತನ್ನ ತಮ್ಮನಾದ ಕುಂಭಕರ್ಣನನ್ನು ವೀರರಾದ ಪುತ್ರರನ್ನು ಕಳೆದುಕೊಂಡುದರಿಂದ ಮನಸ್ಸಿನಲ್ಲಿ ಬಹಳವಾಗಿ ಕೊರಗುತ್ತಾ ಉತ್ಸಾಹ ತಪ್ಪಿರುವುದರಿಂದ ನಮ್ಮೊಡನೆ ಸರಿಯಾಗಿ ಯುದ್ಧವನ್ನು ಕೊಡಲಾರನು. ಆದುದರಿಂದ ಈಗ ನಮ್ಮಲ್ಲಿ ಬಲದಲ್ಲಿಯೂ ವೇಗದಲ್ಲಿಯೂ ಯಾರು ಯಾರು ಪ್ರಸಿದ್ಧಿ ಹೊಂದಿರುವರೋ ಅವರೆಲ್ಲರೂ ಒಂದಾಗಿ ಸೇರಿ ಕೊಳ್ಳಿಗಳನ್ನು ಹಿಡಿದು ಈ ಪ್ರಾಕಾರವನ್ನು ಹಾರಿ ಲಂಕೆಯೊಳಗೆ ಹೋಗಬೇಕು. ಅಂದರೆ ಸಿಂಹದಂತೆ ಪರಾಕ್ರಮವುಳ್ಳ ಆ ವಾನರರೆಲ್ಲರೂ ರಾವಣನ ಅರಮನೆಯನ್ನು ಸುಡುವ ಪ್ರಯತ್ನವನ್ನು ಮಾಡಬೇಕು ಎಂದನು. ಸೂರ್ಯಾಸ್ತಮಯವಾದ ಮೇಲೆ ಭಯಂಕರವಾದ ಆ ರಾತ್ರಿಯ ಬೆಳಗಿನ ಜಾಮದಲ್ಲಿ ಆ ಕಪಿಗಳೆಲ್ಲರೂ ಸುಗ್ರೀವಾಜ್ಞೆಯಂತೆ ಕೊಳ್ಳಿಗಳನ್ನು ಹಿಡಿದು ಲಂಕೆಯ ಕಡೆಗೆ ಹೋದರು. ಹೀಗೆ ವಾನರ ಸೇನೆಯೆಲ್ಲವೂ ಕೊಳ್ಳಿಗಳನ್ನು ಹಿಡಿದು ನಾಲ್ಕು ಕಡೆಗಳಿಂದಲೂ ಮೇಲು ಬಿದ್ದು ಬರುತ್ತಿರಲು ಆ ಲಂಕೆಯ ಗುಲ್ಮ ಸ್ಥಾನಗಳಲ್ಲಿ ಪುರರಕ್ಷಣೆಗಾಗಿ ನಿಯಮಿಸಲ್ಪಟ್ಟಿದ್ದ ರಾಕ್ಷಸರೆಲ್ಲರೂ ಭಯಪಟ್ಟು ಪಲಾಯನ ಮಾಡಿದರು. ಆ ವಾನರರು ಮಹೋತ್ಸಾಹದಿಂದ ಉಬ್ಬುತ್ತಾ ಪುರದ್ವಾರಗಳಲ್ಲಿಯೂ ಅಟ್ಟಲೆಗಳಲ್ಲಿಯೂ ರಾಜಮಾರ್ಗಗಳಲ್ಲಿಯೂ ಸಣ್ಣ ಸಣ್ಣ ಸಂದುಗಳಲ್ಲಿಯೂ ನುಗ್ಗಿ ಅಲ್ಲಲ್ಲಿಗೆ ಬೆಂಕಿಯನ್ನಿಡುತ್ತಾ ಬಂದರು. ಈ ಬೆಂಕಿಯಿಂದ ರಾಕ್ಷಸರು ವಾಸ ಮಾಡುತ್ತಿದ್ದ ಸಾವಿರಾರು ಮನೆಗಳು ಸುಟ್ಟು ಬೂದಿಯಾದವು. ಪರ್ವತಗಳಂತಿದ್ದ ಎಷ್ಟೋ ಉಪ್ಪರಿಗೆಗಳು ಸುಟ್ಟು ಬಿದ್ದವು. ಅಲ್ಲಲ್ಲಿ ಅಗರು ಚಂದನಗಳು ಹರಿಚಂದನಗಳು ದಗ್ಧವಾಗಿ ಸುವಾಸನೆಯನ್ನು ಹೊರಡಿಸುತ್ತಿದ್ದವು. ಅಲ್ಲಲ್ಲಿ ರಾಕ್ಷಸ ಗೃಹಗಳಲ್ಲಿ ನುಣುಪಾದ ಮುತ್ತಿನ ಮಣಿಗಳು, ಹವಳಗಳು, ಪಟ್ಟೆಯ ಮಡಿಗಳು, ನಾರು ಮಡಿಗಳು, ಸುವರ್ಣಾಭರಣಗಳು, ಆಯುಧಗಳು, ಬಗೆ ಬಗೆಯ ಕೈ ಕೆಲಸಗಳಿಂದ ವಿಚಿತ್ರವಾಗಿ ಶೋಭಿಸುತ್ತಿದ್ದ ಬಗೆ ಬಗೆಯ ಶಾಲುಗಳು, ಅಶ್ವಾಲಂಕಾರಗಳು, ಹಲ್ಲನಗಳು, ಆನೆಯ ಕಂಠಾಭರಣಗಳು, ಗಜಬಂಧನಗಳು, ರಥ ಸಾಮಗ್ರಿಗಳು, ರಾಕ್ಷಸ ಭಟರ ಯುದ್ಧ ಕವಚಗಳು, ಆನೆ ಕುದುರೆಗಳಿಗೆ ತೊಡಿಸತಕ್ಕ ಉಕ್ಕಿನ ಕವಚಗಳು, ಕತ್ತಿ, ಬಿಲ್ಲು, ನಾಣು, ಬಾಣಗಳು ಮುಂತಾದ ಆಯುಧಗಳು, ಚಾಮರಗಳು, ಚರ್ಮ ಪದಾರ್ಥಗಳು, ಹುಲಿಯುಗುರು ಮುಂತಾ ಮೊದಲಾದ ವ್ಯಾಘ್ರ ಸಂಬಂಧ ವಸ್ತುಗಳು, ಕಸ್ತೂರಿ ಮೊದಲಾದ ಅಂಡಜ ಪದಾರ್ಥಗಳು ಮಿತಿಯಿಲ್ಲದೆ ದಗ್ಧವಾದವು. ಮುತ್ತುಗಳಿಂದಲೂ ರತ್ನಗಳಿಂದಲೂ ವಿಚಿತ್ರವಾದ ಆ ಲಂಕೆಯ ಪ್ರಾಕಾರಗಳನ್ನು, ನಾನಾ ವಿಧಗಳಾದ ಆಯುಧ ಸಮೂಹಗಳನ್ನು ನಾಲ್ಕು ಕಡೆಗಳಿಂದಲೂ ಅಗ್ನಿಯು ದಹಿಸುತ್ತಾ ಬಂದಿತು. ಗೃಹಸ್ಥರಾದ ರಾಕ್ಷಸರಿಗೆ ನಿವಾಸ ಸ್ಥಾನವಾಗಿ ಸ್ವಸ್ತಿಗಾದಿ ವಿಚಿತ್ರ ಸಂಸ್ಥಾನಗಳಿಂದ ಕಟ್ಟಲ್ಪಟ್ಟ ಅನೇಕ ಗ್ರಹಗಳು ಅಗ್ನಿಗೆ ಆಹುತಿಯಾದವು. ಆಗ ಅಗ್ನಿಯಲ್ಲಿ ಸಿಕ್ಕಿ ದಗ್ಧರಾಗುತ್ತಿದ್ದ ರಾಕ್ಷಸರಲ್ಲಿ ಆಗಲೇ ಯುದ್ಧಕ್ಕಾಗಿ ಸುವರ್ಣ ಕವಚವನ್ನೆತ್ತಿ ಮೈಗೆ ತೊಡುತ್ತಿದ್ದವರು ಕೆಲವರು. ಪುಷ್ಪಹಾರಗಳಿಂದಲೂ ಉತ್ತಮ ವಸ್ತುಗಳಿಂದಲೂ ದೇಹವನ್ನು ಅಲಂಕರಿಸುತ್ತಿದ್ದವರು ಕೆಲವರು. ಆಗಲೇ ಮದ್ಯವನ್ನು ಕುಡಿದು ತೊಳಲುವ ಕಣ್ಣುಳ್ಳವರು ಕೆಲವರು. ಮದ್ಯ ಮದದಿಂದ ಮೈಮರೆತು ತರಿಸಿ ನಡೆಯುತ್ತಿದ್ದವರು ಕೆಲವರು. ರತಿ ಕೇಳಿಗಾಗಿ ತಮ್ಮ ಪತ್ನಿಯರ ಸೀರೆಯನ್ನು ಹಿಡಿದೆಳೆಯುತ್ತಿದ್ದವರು ಕೆಲವರು. ಶತ್ರುಗಳ ಮೇಲೆ ಕೋಪದಿಂದ ಗದೆಗಳನ್ನು, ಶೂಲಗಳನ್ನು, ಖಡ್ಗಗಳನ್ನು ಹಿಡಿದು ಸಿದ್ಧರಾಗಿದ್ದವರು ಕೆಲವರು. ಮಾಂಸಾದಿಗಳನ್ನು ಭಕ್ಷಿಸುತ್ತಿದ್ದವರು ಕೆಲವರು. ಮದ್ಯಾದಿಗಳನ್ನು ಕುಡಿಯುತ್ತಿದ್ದವರು ಕೆಲವರು. ಬೆಲೆಯುಳ್ಳ ಹಾಸಿಗೆಯಲ್ಲಿ ತಮ್ಮ ಪ್ರಿಯಪತ್ನಿಯರೊಡನೆ ಸುಖ ನಿದ್ರೆ ಮಾಡುತ್ತಿದ್ದವರು ಕೆಲವರು. ಇವರೆಲ್ಲರೂ ಅಗ್ನಿ ಭಯದಿಂದ ತಮ್ಮ ಮಕ್ಕಳನ್ನು ಕೈಗೆತ್ತಿಕೊಂಡು ವೇಗದಿಂದ ದಿಕ್ಕು ದಿಕ್ಕುಗಳಿಗೂ ಓಡುತ್ತಿದ್ದರು. ಹೀಗೆ ಆ ಲಂಕೆಯಲ್ಲಿದ್ದ ಅನೇಕ ರಾಕ್ಷಸರು ಅವರವರು ಯಾವ ಯಾವ ಸ್ಥಿತಿಯಲ್ಲಿದ್ದರೋ ಆ ಸ್ಥಿತಿಯಲ್ಲಿಯೇ ಸುಟ್ಟು ಬೂದಿಯಾಗಿ ಬಿದ್ದರು. ರಾಕ್ಷಸರ ದೇಹವನ್ನು ದಹಿಸುತ್ತಿದ್ದ ಹಾಗೆಲ್ಲ ಆ ಅಗ್ನಿಯು ಅವರ ಕೊಬ್ಬು ಮೊದಲಾದ ಜಿಡ್ಡಿನ ಪದಾರ್ಥಗಳಿಂದ ಮೇಲೆ ಮೇಲೆ ಹೆಚ್ಚಿ ಉರಿಯನ್ನು ಕೆದರುತ್ತಿತ್ತು. ಆ ಅಗ್ನಿಯಲ್ಲಿ ಧನ ಸಮೃದ್ಧಗಳಾಗಿಯೂ ಬೆಲೆಬಾಳತಕ್ಕವುಗಳಾಗಿಯೂ ಗಂಭೀರ ಸ್ವರೂಪವುಳ್ಳವುಗಳಾಗಿಯೂ ಸೌಂದರ್ಯ ವಿಶಿಷ್ಟಗಳಾಗಿಯೂ ಇದ್ದ ಎಷ್ಟೋ ರಾಜಗೃಹಗಳು ದಗ್ಧವಾಗಿ ಬಿದ್ದವು. ಸುವರ್ಣಮಯಗಳಾಗಿ ಚಂದ್ರನಂತೆಯೂ ಅರ್ಧಚಂದ್ರನಂತೆಯೂ ಆಕಾರವುಳ್ಳವುಗಳಾಗಿ ಮಹೋನ್ನತಗಳಾದ ಮೇಲುಮನೆಯುಳ್ಳವುಗಳಾಗಿ ರತ್ನ ಖಚಿತವಾದ ಗವಾಕ್ಷವುಳ್ಳವುಗಳಾಗಿ ಸುತ್ತಲೂ ಉತ್ತಮಗಳಾದ ಶಯ್ಯಾಸನಗಳಿಂದ ಶೋಭಿತಗಳಾಗಿ ರತ್ನಗಳಿಂದಲೂ ಹವಳಗಳಿಂದಲೂ ವಿಚಿತ್ರ ವರ್ಣವುಳ್ಳವುಗಳಾಗಿ ಸೂರ್ಯನನ್ನು ಮುಟ್ಟುವಂತೆ ಮಹೋನ್ನತಗಳಾಗಿ ಕ್ರೌಂಚಗಳು ನವಿಲು ಮುಂತಾದ ಪಕ್ಷಿಗಳ ಕೂಗಿನಿಂದಲೂ ವೀಣಾ ಧ್ವನಿಯಿಂದಲೂ ಆಭರಣ ಧ್ವನಿಯಿಂದಲೂ ಕರ್ಣಾನಂದಕರಗಳಾಗಿದ್ದ ಪರ್ವತಾಕಾರವುಳ್ಳ ಅನೇಕ ಗ್ರಹಗಳು ದಗ್ಧವಾಗಿ ಬಿದ್ದವು. ಹೀಗೆ ಅಗ್ನಿಜ್ವಾಲೆಯಲ್ಲಿ ಸಿಕ್ಕಿ ಬೇಯುತ್ತಿದ್ದ ಲಂಕಾಪುರದ್ವಾರಗಳೆಲ್ಲವೂ ವರ್ಷ ಕಾಲದಲ್ಲಿ ಮಿಂಚುಗಳಿಂದ ಆವರಿಸಲ್ಪಟ್ಟ ಮೇಘ ಸಮೂಹಗಳಂತೆ ಕಾಣಿಸುತ್ತಿದ್ದವು.
ಅಗ್ನಿದಗ್ಧಗಳಾದ ಉಪ್ಪರಿಗೆ ಮನೆಗಳು ಇಂದ್ರನ ವಜ್ರಹತಿಯಿಂದ ಮುರಿದು ಬೀಳುವ ಪರ್ವತ ಶಿಖರಗಳಂತೆ ಕೆಳಗೆ ಬಿದ್ದವು. ಅಲ್ಲಲ್ಲಿ ಉಪ್ಪರಿಗೆಗಳ ಮೇಲೆ ಸುಖವಾಗಿ ಮಲಗಿದ್ದ ಉತ್ತಮ ಸ್ತ್ರೀಯರು ಈ ಅಗ್ನಿಜ್ವಾಲೆಯು ಮೈಗಂಟಿದೊಡನೆ ತಮ್ಮ ಮೈಮೇಲಿನ ಆಭರಣಗಳೆಲ್ಲವನ್ನು ತೆಗೆದು ಬಿಸುಟು ಹಾ ಹಾ ಎಂದು ಗೋಳಿಟ್ಟು ಕೂಗುತ್ತಿದ್ದರು. ಜ್ವಾಲೆಗೆ ಸಿಕ್ಕಿ ಬೇಯುತ್ತಿದ್ದ ಉಪ್ಪರಿಗೆಗಳು ದೂರದಿಂದ ನೋಡಿದವರಿಗೆ ಜ್ಯೋತಿರ್ಲತೆಗಳ ಕಾಡುಗಳಿಂದ ತುಂಬಿದ ಹಿಮವತ್ ಪರ್ವತದ ಶಿಖರದಂತೆ ತೋರುತ್ತಿದ್ದವು. ಆ ರಾತ್ರಿಯಲ್ಲಿ ಬೆಂಕಿಯುರಿಗೆ ಸಿಕ್ಕಿ ಬೇಯುತ್ತಿದ್ದ ಪ್ರಾಸಾದ ಶಿಖರಗಳೆಲ್ಲವೂ ಪುಷ್ಪಿತಗಳಾದ ಮುತ್ತುಗದ ಮರಗಳಂತೆ ತೋರುತ್ತಿದ್ದವು. ಆಗ ಈ ಅಗ್ನಿಯ ಭಯಕ್ಕಾಗಿ ಮಾವುತರು ತಮ್ಮ ಆನೆಗಳನ್ನು ಕಟ್ಟನ್ನು ಕಳಚಿ ಬಿಟ್ಟು ಬಿಡಲು ಭಯದಿಂದ ದಿಕ್ಕು ದಿಕ್ಕಿಗೆ ಪಲಾಯನ ಮಾಡುತ್ತಿದ್ದ ಆ ಆನೆ ಕುದುರೆಗಳಿಂದ ಲಂಕಾ ನಗರವೆಲ್ಲವೂ ಪ್ರಳಯ ಕಾಲದಲ್ಲಿ ತತ್ತರಿಸಿ ತಿರುಗುವ ಮಹಾಗ್ರಾಹಗಳಿಂದ ಉಲ್ಲೋಲ ಕಲ್ಲೋಲವಾದ ಸಮುದ್ರದಂತೆ ಕಾಣುತ್ತಿತ್ತು. ಲಾಯದಿಂದ ಕಳಚಿಬಿಟ್ಟ ಕುದುರೆಗಳನ್ನು ನೋಡಿ ಆನೆಗಳು ಭಯಪಟ್ಟು ಪಲಾಯನ ಮಾಡುವವು ಮತ್ತು ಭಯದಿಂದ ಓಡುವ ಆನೆಗಳನ್ನು ನೋಡಿ ಆ ಕುದುರೆಗಳು ಮತ್ತಷ್ಟು ಹೆದರಿ ನಿಂತಲ್ಲಿ ನಿಲ್ಲದೆ ಮತ್ತೊಂದು ಕಡೆಗೆ ಓಡುವವು. ಲಂಕೆಯು ಅಗ್ನಿಜ್ವಾಲೆಯಿಂದ ದಗ್ಧವಾಗುತ್ತಿರುವಾಗ ಅದರ ಕೆಂಪಾದ ಉರಿಯ ಕಾಂತಿಯು ಸಮುದ್ರ ಜಲದಲ್ಲಿ ಪ್ರತಿಬಿಂಬಿಸಿ ಆ ಸಮುದ್ರವು ರಕ್ತ ಜಲದ ಸಮುದ್ರದಂತೆ ಕಾಣಿಸುತ್ತಿತ್ತು. ಆ ಲಂಕೆಯೆಲ್ಲವೂ ಮುಹೂರ್ತ ಮಾತ್ರದಲ್ಲಿ ವಾನರರಿಂದ ದಹಿಸಲ್ಪಟ್ಟು ಪ್ರಳಯ ಕಾಲಾಗ್ನಿ ಜ್ವಾಲೆಯಿಂದ ಬೆಂದ ಭೂಮಿಯಂತಾಯಿತು. ಸುತ್ತಲೂ ದೊಡ್ಡ ಹೊಗೆಯು ಕವಿದು ಅಗ್ನಿ ಜ್ವಾಲೆಯ ನಡುವೆ ಸಿಕ್ಕಿ ಕೂಗಿಡುತ್ತಿದ್ದ ರಾಕ್ಷಸ ಸ್ತ್ರೀಯರ ಕೋಲಾಟದ ಧ್ವನಿಯು ಹತ್ತು ಯೋಜನಗಳ ದೂರಕ್ಕೆ ಕೇಳಿಸುತ್ತಿತ್ತು. ಅಲ್ಲಲ್ಲಿ ಕೆಲವು ರಾಕ್ಷಸರು ಬೆಂದ ದೇಹದೊಡನೆ ಹೇಗೋ ಪ್ರಯತ್ನದಿಂದ ತಲೆ ತಪ್ಪಿಸಿಕೊಂಡು ಲಂಕೆಯ ಹೊರಗೆ ಬಂದರು. ಹಾಗಾಗಲೇ ವಾನರರು ಯುದ್ಧಾತುರದಿಂದ ಅವರ ಮೇಲೆ ಬಿದ್ದು ಅವರನ್ನು ಎದುರಿಸುತ್ತಿದ್ದರು. ಆಗ ವಾನರರ ಕೋಲಾಹಲ ಧ್ವನಿಯು ರಾಕ್ಷಸರ ಗೋಳಾಟ ಧ್ವನಿಯು ಒಂದಾಗಿ ಸೇರಿ ದಶದಿಕ್ಕುಗಳನ್ನು, ಸಮುದ್ರವನ್ನು, ಸಮಸ್ತ ಭೂಮಿಯನ್ನು ಮೊಳಗಿಸುವಂತೆ ಸುತ್ತಲೂ ವ್ಯಾಪಿಸಿತು. ಇಷ್ಟರಲ್ಲಿ ಅತ್ತಲಾಗಿ ರಾಮಲಕ್ಷ್ಮಣರಿಬ್ಬರು ಬ್ರಹ್ಮಾಸ್ತ್ರ ಬಾಧೆಯಿಂದ ಮುಕ್ತರಾಗಿ ಚೇತರಿಸಿ ಮೇಲೆದ್ದು ಉತ್ತಮಗಳಾದ ತಮ್ಮ ಧನುಸ್ಸುಗಳನ್ನು ಕೈಗೆತ್ತಿಕೊಂಡರು. ರಾಮನು ತನ್ನ ಬಿಲ್ಲನ್ನೆತ್ತಿ ಅದರ ನಾಣನ್ನು ಮಿಡಿದೊಡನೆ ಅದರಿಂದ ಉಂಟಾದ ಮಹಾಧ್ವನಿಯು ಲಂಕೆಯಲ್ಲಿ ಸತ್ತುಳಿದ ರಾಕ್ಷಸರ ಎದೆಯನ್ನು ನಡುಗಿಸಿತು. ರಾಮನು ತನ್ನ ಮಹಾಧನುಸ್ಸನ್ನೆತ್ತಿ ಮಿಡಿಯುವಾಗ ಲೋಕಸಂಹಾರ ಕಾಲದಲ್ಲಿ ವೇದೋಕ್ತ ಲಕ್ಷಣವುಳ್ಳ, ಅಂದರೆ ಶಬ್ದ ಬ್ರಹ್ಮಾತ್ಮಕವಾದ ಧನುಸ್ಸನ್ನು ಹಿಡಿದು ನಿಂತ ಪೂಜ್ಯನಾದ ಶಿವನಂತೆ ಕಾಣುತ್ತಿದ್ದನು.
ವಾನರರ ಉತ್ಸಾಹ ಘೋಷವನ್ನು, ರಾಕ್ಷಸರ ಆಕ್ರೋಶ ಧ್ವನಿಯನ್ನು ಅಡಗಿಸುವಂತೆ ರಾಮನ ಧನುಷ್ಠಂಕಾರ ಧ್ವನಿಯು ಅವೆರಡನ್ನು ಮೀರಿ ಕೇಳಿಸುತ್ತಿತ್ತು. ಒಂದು ಕಡೆಯಲ್ಲಿ ವಾನರರ ಕೋಲಾಹಲ ಧ್ವನಿ, ಇನ್ನೊಂದು ಕಡೆಯಲ್ಲಿ ರಾಕ್ಷಸರ ಆಕ್ರೋಶ ಧ್ವನಿ, ಬೇರೊಂದು ಕಡೆಯಲ್ಲಿ ರಾಮನ ಧನುಷ್ಠಂಕಾರ ಧ್ವನಿ. ಇವು ಮೂರು ಒಂದಾಗಿ ಸೇರಿ ಹತ್ತು ದಿಕ್ಕುಗಳನ್ನು ತುಂಬಿದವು. ಆಗ ರಾಮನು ಯುದ್ಧಾರಂಭ ಸೂಚಕವಾಗಿ ಮೊದಲು ತನ್ನ ಬಿಲ್ಲಿನಿಂದ ಒಂದೆರಡು ಬಾಣಗಳನ್ನು ಪ್ರಯೋಗಿಸಿದೊಡನೆ ಆ ಬಾಣಪ್ರಹಾರದಿಂದ ಕೈಲಾಸ ಶಿಖರದಂತಿದ್ದ ಲಂಕಾ ಪುರದ್ವಾರವು ಪುಡಿ ಪುಡಿಯಾಗಿ ಮುರಿದು ಬಿದ್ದಿತು. ಕೂಡಲೇ ಕೆಲವು ರಾಕ್ಷಸ ಪ್ರಧಾನರು ತಮ್ಮ ವಿಮಾನಗಳಲ್ಲಿಯೂ ಗ್ರಹಗಳಲ್ಲಿಯೂ ರಾಮ ಬಾಣಗಳು ಬಂದು ಬೀಳುತ್ತಿರುವುದನ್ನು ಕಂಡು ಕೋಪದಿಂದ ಬೇಗ ಬೇಗನೆ ಯುದ್ಧ ಸನ್ನಾಹಗಳನ್ನು ಮಾಡುತ್ತಿದ್ದರು. ಹೀಗೆ ರಾಕ್ಷಸರು ಯುದ್ಧ ಸನ್ನಾಹದೊಡನೆ ಆಗಾಗ ಸಿಂಹನಾದವನ್ನು ಮಾಡುತ್ತಿರಲು ಆ ರಾತ್ರಿಯು ಪ್ರಳಯ ಕಾಲದ ರಾತ್ರಿಯಂತೆ ಕಾಣಿಸಿತು. ಆಗ ಇತ್ತಲಾಗಿ ಮಹಾತ್ಮನಾದ ಸುಗ್ರೀವನು ವಾನರ ಪ್ರಧಾನರನ್ನು ನೋಡಿ, ಎಲೆ ವಾನರ ಶ್ರೇಷ್ಠರೇ, ಈಗ ನೀವು ಇದೋ ಇಲ್ಲಿ ರಾವಣಾಂತಃಪುರಕ್ಕೆ ಸಮೀಪದಲ್ಲಿರುವ ಈ ಮಧ್ಯ ಕಕ್ಷೆಯ ಬಾಗಿಲಲ್ಲಿ ನಿಂತು ಯುದ್ಧವನ್ನು ಆರಂಭಿಸಬೇಕು. ಯುದ್ಧಕ್ಕಾಗಿ ಅಲ್ಲಲ್ಲಿ ನಿಂತಿರತಕ್ಕ ವಾನರರಲ್ಲಿ ಯಾವನೊಬ್ಬನಾದರೂ ಆ ಆಜ್ಞೆಗೆ ವಿರುದ್ಧವಾಗಿ ನಡೆದ ಪಕ್ಷದಲ್ಲಿ ಅಂತಹವನನ್ನು ರಾಜಾಜ್ಞೆಯನ್ನು ಮೀರಿ ನಡೆದ ದೋಷಕ್ಕಾಗಿ ಆಗಲೇ ಕೊಂದು ಬಿಡಬಹುದು ಎಂದನು. ಅದರಂತೆಯೇ ವಾನರರೆಲ್ಲರೂ ಉರಿಯುವ ಕೊಳ್ಳಿಗಳೊಡನೆ ಆ ಬಾಗಿಲಿಗೆ ಬಂದು ನಿಲ್ಲಲು ಇದನ್ನು ನೋಡಿ ಅದುವರೆಗೆ ದುಃಖದಿಂದ ಕೊರಗುತ್ತಿದ್ದ ರಾವಣನಿಗೆ ಕೋಪವು ಅಂಕುರಿಸಿತು. ಇವನು ಮೇಲೆದ್ದು ಮೈಮುರಿಯುತ್ತಾ ಕೈಗಳನ್ನು ಕೈಕಾಲುಗಳನ್ನು ಒದರಿದ ಕೂಡಲೇ ದಶದಿಕ್ಕುಗಳು ವ್ಯಾಕುಲಿಸಿದಂತಾಗಿ ಕಾಲಾಗ್ನಿ ರುದ್ರನ ಮೈಯಲ್ಲಿರುವ ಕೋಪವೇ ಹೀಗೆ ಪುರುಷಾಕೃತಿಯಿಂದ ಬಂದಂತೆ ತೋರುತ್ತಿದ್ದನು. ಆಗ ರಾವಣನು ಕುಂಭಕರ್ಣನ ಮಕ್ಕಳಾದ ಕುಂಭ ನಿಕುಂಭರಿಬ್ಬರನ್ನು ಕರೆದು ಇನ್ನೂ ಕೆಲವು ರಾಕ್ಷಸರೊಡನೆ ಸೇರಿಸಿ ಯುದ್ಧಕ್ಕೆ ಹೋಗಬೇಕೆಂದು ನಿಯಮಿಸಿದನು. ಈ ರಾವಣಾಜ್ಞೆಯಂತೆ ಯೂಪಾಕ್ಷನು, ಶೋಣಿತಾಕ್ಷನು, ಪ್ರಜಂಘನು, ಕಂಪನನು ಕುಂಭ ನಿಕುಂಭರೊಡನೆ ಹೊರಡುವುದಕ್ಕೆ ಸಿದ್ಧರಾದರು. ಹೀಗೆ ಯುದ್ಧಕ್ಕೆ ಸಿದ್ಧರಾಗಿ ನಿಂತ ಮಹಾಬಲಾಢ್ಯರಾದ ಆ ರಾಕ್ಷಸರೆಲ್ಲರನ್ನೂ ನೋಡಿ ರಾವಣನು, ಎಲೆ ವೀರರೇ, ನೀವು ಇಲ್ಲಿಂದಲೇ ಸಿಂಹನಾದವನ್ನು ಮಾಡುತ್ತಾ ಹೊರಡಿರಿ, ಶೀಘ್ರದಲ್ಲಿ ಜಯವನ್ನು ಹೊಂದಿ ಬನ್ನಿರಿ ಎಂದನು. ಹೀಗೆ ರಾವಣನಿಂದ ಪ್ರೇರಿತರಾದ ಆ ರಾಕ್ಷಸರೆಲ್ಲರೂ ಕಾಂತಿಯಿಂದ ಜ್ವಲಿಸುತ್ತಿದ್ದ ಆಯುಧಗಳನ್ನು ಕೈಯಲ್ಲಿ ಹಿಡಿದು ಆಗಾಗ ಸಿಂಹನಾದವನ್ನು ಮಾಡುತ್ತಾ ಲಂಕೆಯಿಂದ ಹೊರಟರು.
ಆಗ ಅತ್ತಲಾಗಿ ವಾನರರ ಎಣೆಯಿಲ್ಲದ ತೇಜಸ್ಸು, ಅವರ ಕೈಯಲ್ಲಿದ್ದ ಕೊಳ್ಳಿಯ ಕಾಂತಿ, ಇತ್ತಲಾಗಿ ರಾಕ್ಷಸರ ಆಭರಣ ಕಾಂತಿ, ಇವರ ಕೈಯಲ್ಲಿದ್ದ ಶಸ್ತ್ರಾಸ್ತ್ರಗಳ ಹೊಳಪು, ಇವೆಲ್ಲವೂ ಸೇರಿದುದರಿಂದ ಆ ರಾತ್ರಿಯಲ್ಲಿ ಆಕಾಶವೆಲ್ಲವೂ ಕಾಂತಿ ವಿಶಿಷ್ಟವಾಗಿ ಕಲೆಯಲ್ಲಿ ಬೆಳಗುತ್ತಿತ್ತು. ಮತ್ತು ಆಕಾಶಗತನಾದ ಚಂದ್ರನ ಕಾಂತಿ, ನಕ್ಷತ್ರಗಳ ಕಾಂತಿ, ಉಭಯ ಸೇನೆಗಳ ಆಭರಣ ಕಾಂತಿ ಇವೆಲ್ಲವೂ ಆಕಾಶವನ್ನು ಬೆಳಗುತ್ತಿದ್ದವು. ಈ ಚಂದ್ರಕಾಂತಿಯೊಡನೆಯೂ ಆ ವಾನರ ರಾಕ್ಷಸರ ಆಭರಣ ಕಾಂತಿಯೊಡನೆಯೂ ಲಂಕೆಯಲ್ಲಿ ಉರಿಯುತ್ತಿದ್ದ ಮನೆಗಳ ಕಾಂತಿಯು ಒಂದಾಗಿ ಸೇರಿ ಆ ರಾತ್ರಿಯಲ್ಲಿಯೂ ಕೂಡ ವಾನರ ರಾಕ್ಷಸ ಸೈನ್ಯಗಳು ಚೆನ್ನಾಗಿ ಕಣ್ಣಿಗೆ ಕಾಣಿಸುತ್ತಿದ್ದವು. ಆಗ ಲಂಕೆಯಲ್ಲಿ ಊರ್ಧ್ವಮುಖವಾಗಿ ದೊಡ್ಡ ಜ್ವಾಲೆಗಳನ್ನು ಕೆದರಿ ಮನೆಗಳನ್ನು ಉದುರಿಸುತ್ತಿದ್ದ ಬೆಂಕಿಯ ಕಾಂತಿಯು ಅಲೆಯಾಡುವ ಸಮುದ್ರದಲ್ಲಿ ಪಾತಾಳದವರೆಗೂ ವ್ಯಾಪಿಸಿ ಆ ಸಮುದ್ರ ಜಲಕ್ಕೆ ಒಂದು ಅಪೂರ್ವವಾದ ಕಾಂತಿ ವಿಶೇಷವನ್ನು ತೋರಿಸುತ್ತಿತ್ತು. ಈ ಸಂದರ್ಭದಲ್ಲಿ ಭಯಂಕರವಾದ ಆ ರಾಕ್ಷಸ ಸೈನ್ಯವು ಯುದ್ಧೋದ್ಯುಕ್ತವಾಗಿ ಲಂಕೆಯಿಂದ ಹೊರಟಿತು. ಪತಾಕೆಗಳನ್ನು, ಧ್ವಜಗಳನ್ನು, ಖಡ್ಗಾಕಾರವುಳ್ಳ ಗಂಡು ಗೊಡಲಿಗಳನ್ನು ಧರಿಸಿ ಮಹಾಭಯಂಕರವಾದ ರಥ ಗಜ ತುರಗ ಪದಾತಿಗಳೆಂಬ ಚತುರಂಗ ಸೈನ್ಯವು ಕ್ರಮವಾಗಿ ಹೊರಟಿತು. ಆ ಸೈನಿಕರಲ್ಲಿ ಕೆಲವರು ಜ್ವಲಿಸುವ ಶೂಲಗಳನ್ನು, ಕೆಲವರು ಗದೆಗಳನ್ನು, ಕೆಲವರು ಪ್ರಾಸಗಳನ್ನು, ಕೆಲವರು ತೋಮರಗಳನ್ನು, ಕೆಲವರು ಧನುರ್ಬಾಣಗಳನ್ನು ಹಿಡಿದು ಹೊರಟರು. ಎಲ್ಲಿ ನೋಡಿದರೂ ಭಯಂಕರ ಬಲಪರಾಕ್ರಮಗಳುಳ್ಳ ಘೋರ ರೂಪಿಗಳಾದ ರಾಕ್ಷಸ ಸೈನಿಕರೇ ತುಂಬಿದ್ದರು. ಸೈನ್ಯದ ಯಾವ ಕಡೆಯಲ್ಲಿ ನೋಡಿದರೂ ಥಳಥಳಿಸಿ ಹೊಳೆಯುವ ಪ್ರಾಸಗಳೇ ಕಾಣಿಸುತ್ತಿದ್ದವು. ನಾಲ್ಕು ಕಡೆಗಳಿಂದಲೂ ನೂರಾರು ಕಿರುಗೆಜ್ಜೆಗಳ ಧ್ವನಿಯು ಕೇಳಿಸುತ್ತಿತ್ತು. ಸೈನಿಕರೆಲ್ಲರೂ ಸುವರ್ಣ ಭೂಷಣಗಳಿಂದ ಅಲಂಕೃತವಾದ ಮೈಯುಳ್ಳವರಾಗಿ ಮದದ ಕೊಬ್ಬಿನಿಂದ ಕೆಲವರು ತಾವು ಹಿಡಿದಿದ್ದ ಗಂಡು ಕೊಡಲಿಗಳನ್ನು, ಕೆಲವರು ಬೇರೆ ಬೇರೆ ಶಸ್ತ್ರಾಸ್ತ್ರಗಳನ್ನು ತಿರುಗಿಸುತ್ತಾ ಬರುತ್ತಿದ್ದರು. ಧನುರ್ಧಾರಿಗಳೆಲ್ಲರೂ ತಾವು ಕೈಯಲ್ಲಿ ಹಿಡಿದ ಧನುರ್ಬಾಣಗಳಲ್ಲದೆ ಬೇರೆ ಧನುರ್ಬಾಣಗಳನ್ನು ಬೆನ್ನಿಗೆ ಕಟ್ಟಿಕೊಂಡು ಹೊರಟರು. ಈ ರಾಕ್ಷಸ ಸೈನಿಕರು ಬರುವಾಗ ಅವರವರ ಅಲಂಕಾರಾರ್ಥವಾಗಿ ಪೂಸಿದ ಚಂದನಗಳಿಂದಲೂ ಪುಷ್ಪ ಮಾಲಿಕೆಗಳಿಂದಲೂ ವೀರಪಾನವಾಗಿ ಕುಡಿದ ಮದ್ಯದಿಂದಲೂ ಅಲ್ಲಿನ ಗಾಳಿಯೆಲ್ಲವೂ ಸುಗಂಧ ವಿಶಿಷ್ಟವಾಗಿ ಬೀಸುತ್ತಿತ್ತು. ಅನೇಕ ಶೂರರಿಂದ ತುಂಬಿ ಮಹಾಮೇಘದಂತೆ ಗರ್ಜಿಸುತ್ತಾ ಬರುತ್ತಿದ್ದ ಆ ಸೇನೆಯು ಅತಿ ಭಯಂಕರವಾಗಿ ಕಾಣಿಸಿತು. ಹೀಗೆ ಭಯಂಕರವಾದ ರಾಕ್ಷಸ ಸೈನ್ಯವು ಇದಿರಾಗಿ ಬರುವುದನ್ನು ಕಂಡು ಇತ್ತಲಾಗಿ ವಾನರ ಸೈನ್ಯವು ಉಚ್ಚ ಧ್ವನಿಯಿಂದ ಸಿಂಹನಾದ ಮಾಡುತ್ತಾ ಈ ವಾನರರ ಯುದ್ಧೋತ್ಸಾಹವನ್ನು ನೋಡಿ ಕೋಪಗೊಂಡು ಅಗ್ನಿ ಜ್ವಾಲೆಯನ್ನು ಎದುರಿಸುವ ಶಲಭಗಳಂತೆ ವಾನರ ಸೈನಿಕರೆಲ್ಲರೂ ಒಬ್ಬರನ್ನೊಬ್ಬರು ನೂಕಿಕೊಂಡು ಮುಂದೆ ಬರುವಾಗ ವಜ್ರಾಯುಧವನ್ನು ಸಾಣೆ ಹಿಡಿದಂತೆ ಅವರ ಆಯುಧ ಸಂಘರ್ಷಣದಿಂದುಂಟಾದ ಅಗ್ನಿ ಕಣಗಳು ಆ ಸೈನ್ಯಕ್ಕೆ ಮತ್ತಷ್ಟು ಶೋಭೆಯನ್ನು ಉಂಟು ಮಾಡುತ್ತಿತ್ತು.
ಆಗ ವಾನರರೆಲ್ಲರೂ ಯುದ್ಧೋತ್ಸಾಹದಿಂದ ಹುಚ್ಚು ಹಿಡಿದವರಂತೆ ಮೈ ತಿಳಿಯದೆ ರಾಕ್ಷಸರ ಮೇಲೆ ಬಿದ್ದು ಗಿಡಗಳಿಂದಲೂ ಬೆಟ್ಟಗಳಿಂದಲೂ ಮುಷ್ಟಿಗಳಿಂದಲೂ ಅವರನ್ನು ಹಿಡಿದು ಕೊಲ್ಲುತ್ತಿದ್ದರು. ಹಾಗೆಯೇ ರಾಕ್ಷಸರು ಮುಂದೆ ಬಂದ ವಾನರರ ತಲೆಗಳನ್ನು ತಮ್ಮ ಖಡ್ಗಗಳಿಂದ ಆಗಾಗಲೇ ಕೆಡಹುತ್ತಾ ಬಂದರು. ಆ ಯುದ್ಧದಲ್ಲಿ ವಾನರರು ಕೆಲವು ರಾಕ್ಷಸರ ಕಿವಿಗಳನ್ನು ಹಲ್ಲುಗಳಿಂದ ಕಡಿದರು, ಕೆಲವು ರಾಕ್ಷಸರ ಮೈಯನ್ನು ಮುರಿದರು. ಹೀಗೆ ಎಲ್ಲಿ ನೋಡಿದರೂ ವಾನರರ ಪ್ರಹಾರದಿಂದ ನೊಂದ ರಾಕ್ಷಸರೇ ಯುದ್ಧರಂಗದಲ್ಲಿ ಅತ್ತಿತ್ತ ಸುತ್ತುತ್ತಿದ್ದರು. ಬೇರೆ ಕೆಲವು ಪ್ರಸಿದ್ಧ ವಾನರರು ರಾಕ್ಷಸರಲ್ಲಿ ಪ್ರಧಾನ ವೀರರನ್ನೇ ಹುಡುಕಿ ಅವರನ್ನು ಸುತ್ತಲೂ ಬಡಿದು ಕೊಲ್ಲುತ್ತಾ ಬಂದರು. ಹಾಗೆಯೇ ಕೆಲವು ಘೋರ ರಾಕ್ಷಸರು ಕೂಡ ವಾನರರಲ್ಲಿ ವೀರರಾದವರನ್ನು ಹುಡುಕಿ ಅವರನ್ನು ಕತ್ತಿಗಳಿಂದ ಕತ್ತರಿಸುತ್ತಿದ್ದರು. ಹೀಗೆ ವಾನರ ರಾಕ್ಷಸರಿಬ್ಬರು ಸಮಬಲದಿಂದ ಹೊಡೆದವರನ್ನು ಹೊಡೆಯುತ್ತಾ, ನೂಕುವವರನ್ನು ನೂಕುತ್ತಾ, ನಿಂದಿಸುವವರನ್ನು ನಿಂದಿಸುತ್ತಾ, ಕಡಿದವರನ್ನು ಕಡಿಯುತ್ತಾ ಪರಸ್ಪರ ಸ್ಪರ್ಧೆಯಿಂದ ಹೋರಾಡಿದರು. ಮತ್ತು ಆ ಯುದ್ಧದಲ್ಲಿ ನನ್ನನ್ನು ಹೊಡೆ ಎಂದೊಬ್ಬನು, ಇದೋ ಹೊಡೆದನು ಎಂದು ಮತ್ತೊಬ್ಬನು, ಸುಮ್ಮನೆ ಶ್ರಮ ಪಡುವುದೇಕೆ ನಿಲ್ಲು ಎಂದು ಮತ್ತೊಬ್ಬನು, ಹೀಗೆ ಒಬ್ಬರಿಗೊಬ್ಬರು ವೀರಾಲಾಪಗಳನ್ನು ಹೇಳಿ ಹೋರಾಡುತ್ತಿದ್ದರು. ಆಗಿನ ಯುದ್ಧದ ಸಂಭ್ರಮದಲ್ಲಿ ಬಟ್ಟೆ ಸಡಿಲಿದವರು, ಕವಚ ಹರಿದವರು, ಆಯುಧ ಮುರಿದವರು ತಾವು ತಾವು ಇದ್ದ ಸ್ಥಿತಿಯಲ್ಲಿಯೇ ಪ್ರಾಸಗಳನ್ನು, ದಂಡಗಳನ್ನು, ಕತ್ತಿಗಳನ್ನು, ಶೂಲಗಳನ್ನು ಸಿಕ್ಕಿದ ಹಾಗೆ ಕೈಗೆತ್ತಿಕೊಂಡು ಭಯಂಕರವಾದ ತುಮುಲ ಯುದ್ಧವನ್ನು ನಡೆಸಿದರು. ಆ ಯುದ್ಧದಲ್ಲಿ ವಾನರರು ರಾಕ್ಷಸರನ್ನು ಒಂದೊಂದು ಸಲಕ್ಕೆ ಹತ್ತು ಹತ್ತು ಮಂದಿಯಾಗಿಯೂ ಏಳೇಳು ಮಂದಿಯಾಗಿಯೂ ಹಿಡಿದು ಕೊಲ್ಲುತ್ತಿದ್ದರು. ಹಾಗೆಯೇ ರಾಕ್ಷಸರು ವಾನರರನ್ನು ಹತ್ತರಂತೆಯೂ ಏಳರಂತೆಯೂ ಒಟ್ಟಾಗಿ ಹೊಡೆದು ಕೆಡಹುತ್ತಿದ್ದರು. ಇಷ್ಟರಲ್ಲಿ ರಾಕ್ಷಸ ಸೈನ್ಯದಲ್ಲಿ ಕೂದಲು ಕಿತ್ತವರು ಕೆಲವರು, ಬಟ್ಟೆ ಜಾರಿದವರು ಕೆಲವರು, ಕವಚ ಹರಿದವರು ಕೆಲವರು, ಧ್ವಜ ಮುರಿದವರು ಕೆಲವರು. ಹೀಗೆ ಆ ರಾಕ್ಷಸ ಸೈನ್ಯವೆಲ್ಲವೂ ಬಹಳವಾಗಿ ಭಂಗ ಹೊಂದಲು ವಾನರರೆಲ್ಲರೂ ಆ ಸೈನ್ಯವನ್ನು ಸುತ್ತಲೂ ಮುತ್ತಿದರು. ಇಲ್ಲಿಗೆ ಎಪ್ಪತ್ತೈದನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.